ಯಾರ ರೇಣುಕರಾಜ, ನಿನ್ನ ಮನೆ ಕಡೆ ಏನೋ ಆತಂಕ ಆಗಿದೆ. ಈ ನಿನ್ನ ರಾಜ ದರ್ಬಾರ್ ಬಿಟ್ಟು ಈ ನನ್ನ ಅರಮಂದಿರಕ್ಕೆ ಹೋಗಿ ನೋಡು ರಾಜ.
ಹೋ ಹೋ, ಏನು ಆಕಾಶವಾಣಿ ಆದಂತೆ ಹೋಯ್ತಲ್ಲ. ಈ ನನ್ನ ರಾಜ ದರ್ಬಾರವನ್ನು ಬಿಟ್ಟು ಬೇಗನೆ ಅರಮನೆಗಾದರೂ ಹೋಗಿ ನೋಡುತ್ತೇನೆ ಭಗವಂತ. ಹೋ ಹೋ, ಅರಮನೆಗಾದರೂ ಬಂದಂತೆ ಹೋಯ್ತಲ್ಲ. ಭೋಗಾದೇವಿ, ಭೋಗಾದೇವಿ, ಭೋಗಾದೇವಿ ಕಾಣುತ್ತೇ ಇಲ್ಲ. ಮಗಳು ರೇಣುಕಾದರೂ ಕಾಣುತ್ತೇ ಇಲ್ಲ. ಭಗವಂತ, ಒಳಗಾದರೂ ಹೋಗಿ ನೋಡುವೆ ತಂದೆ, ಒಳಗಾದರೂ ಹೋಗಿ ನೋಡುವೆ ನನ್ನಪ್ಪ. ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ,
ಆರೇನು ಮಾಡುವರು ಆರಿಂದಲೇ ನವುದು, ಆರೇನು ಮಾಡುವರು ಆರಿಂದಲೇ ನವುದು. ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು.
ಶಿವ ಶಿವ ಶಂಕರ ಪರಮೇಶ್ವರ.
ಹರಿ ಹರಿಯೇ.
ಕತ್ತಲ ಕೋಣಿಯಲ್ಲಿ ಭೋಗದೇವಿ ರಕ್ತ ಗಾವಲಿ ಹರಿತಿದೆ ಭಗವಂತ. ಯಾರೋ ಕಟಕರು ಬಂದು ಭೋಗದೇವಿಗೆ ಇಸವು ಹಾಕಿದಂತೆ ಕಾಣುತ್ತದೆ ತಂದೆ. ಏನಮ್ಮ ಮಗಳೇ ರೇಣುಕಾ, ತಾಯಿಯನ್ನ ಕಳೆದುಕೊಂಡು ಪರದೇಶ.
ತೀರಿತು ಈ ಮನೆಯ ಋಣ ನಿನಗೆ, ತೀರಿತು ಈ ಭೂಮಿಯ ಋಣ.
ಏನಮ್ಮ ಮಗಳೇ, ಅಪ್ಪ ಎಂದು ಕೂಗಿದರೆ ಎತ್ತಿಕೊಂಡು ಮುದ್ದಾಡುವೆ ಮಗಳೇ, ಮುದ್ದಾಡುವೆನಮ್ಮ. ಮಗಳೇ ರೇಣುಕ, ಅಪ್ಪ ಎನ್ನುವುದನ್ನು ಬಿಟ್ಟು, ಅಪ್ಪ ಎನ್ನುವುದನ್ನು ಬಿಟ್ಟು ಅಮ್ಮ ಎಂದು ಕೂಗಿದರೆ ಎಲ್ಲಿಗೆ ಹೋಗಲ್ಲಮ್ಮ ರೇಣುಕ? ಶಿವ ಶಿವ ಶಂಕರ ಪರಮೇಶ್ವರ, ಎಂತ ಯಾಳೆ ತಂದೆ ನನ್ನಪ್ಪ, ಎಂತ ಯಾಳೆ ತಂದೆ. ಮಗಳೇ ರೇಣುಕ, ತಾಯಿಯನ್ನ ಕಳೆದುಕೊಂಡು ಪರದೇಶದ ನಮ್ಮ ವಿಧಿಯೇ. ಶಿವ ಶಿವ ಶಿವ
ಆವ ಜನ್ಮದ ವಿಧಿ, ಆವ ಜನ್ಮದ ವಿಧಿ, ಈ ಶಾಪವು ಎನಗೆ. ಆ
ಭಗವಂತ, ಈ ದೈವೆಲ್ಲ ನಗುವಂತೆ ಮಾಡಿದೆ ತಂದೆ, ನಗುವಂತೆ ಮಾಡಿದೆನಪ್ಪ ತಂದೆ. ಈ ದೇಹಕ್ಕೆ ಅಳುವ ತಂದೆ ಇಟ್ಟಿ ದೈವಕ್ಕೆ ನಗುವ ತಂದೆನಪ್ಪ.
ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡೋರಾರೋ ಮಾನವ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡವರಾರೋ ಮಾನವ, ಓ ವಿಧಿಯಾಟ ಕಂಡವರಾರೋ ಮಾನವ.
ನಗತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡವರ್ಯಾರೋ ಮಾನವ, ಓ ವಿಧಿಯ.
ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡವರಾರೋ ಮಾನವ, ಓ ವಿಧಿಯಾಟ ಕಂಡವರಾರೋ ಮಾನವ.
ನಗತೈತಿ ದೈವ ಅಲ್ಲಿ, ಅಳುತೈತಿ ಜೀವ. ನಗುತೈತಿ ಜೀವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡವರ್ಯಾರೋ ಮಾನವ, ಓ ವಿಧಿಯಾಟ ಕಂಡವರ್ಯಾರೋ
ನಾನೊಂದು ಬಗಿದೆ, ವಿಧಿಯೊಂದು ನೀಡಿದೆ.
ಶಿವ ಶಿವ. ನಾನೊಂದು ಬಾಗಿದೆ, ವಿಧಿ ಒಂದು ನೀಡಿದೆ.
ನಾನೊಂದು ಬಗಿ, ನಾನೊಂದು ಬಗಿದೆ, ವಿಧಿಯೊಂದು ನೀಡಿದೆ.
ನಾನೊಂದು ಬಾಗಿದೆ, ವಿಧಿ ಒಂದು ನೀಡಿ.
ಸುಖ ಕಾಣದ ಜೀವ ಸಣ್ಣಾಗಿ ಹೋಯಿತೆ.
ಸುಖ ಕಾಣದ ಜೀವ ನಾಗಿ ಹೋಯ್ತೆ.
ಸುಖ ಕಾಣದ ಜೀವ ಸಣ್ಣಾಗಿ ಹೋಯಿತೆ.
ಸುಖ ಕಾಣದ ಜೀವ ಸಣ್ಣಾಗಿ ಹೋಯ್ತೆ.
ವಿಧಿಯೇ ವಿಧಿಯಾಟ ಕಂಡವರಾರು ಮಾನವ, ಓ ವಿಧಿಯಾಟ ಕಂಡವರಾರು ಮಾನವ.
ಶಿವ ಶಿವ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗುತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡವರ್ಯಾರೋ ಮಾನವ. ಓ
ಮನ ಮೆಚ್ಚಿದ ಮಡದಿ ಮಡಿದೋದ ಮೇಲೆ,
ಮನ ಮೆಚ್ಚಿದ ಮಡದಿ ಮಡಿ ಹೋದ ಮೇಲೆ.
ಮನ ಮೆಚ್ಚಿದ ಮಡದಿ ಮಡಿದೋದ ಮೇಲೆ,
ಶಿವ ಶಿವ. ಮನ ಮೆಚ್ಚಿದ ಮಡದಿ ಮಡಿ ಹೋದ ಮೇಲೆ.
ದರೆ ಹತ್ತಿ ಉರಿಯಿತು ಎನ್ನ ಪ್ರೇಮ ಜಾಲೆ,
ದರ ಹತ್ಯವರ ಎಲ್ಲ ಪ್ರೇಮ ಜೋಲೆ.
ದರೆ ಹತ್ತಿ ಉರಿಯಿತು ಎನ್ನ ಪ್ರೇಮ ಜ್ವಾಲೆ.
ದರ ಹತ್ತಿ ಒರೆಯುತ್ತ ಎನ್ನ ಪ್ರೇಮ ಜೋಲೆ. ಶಿವ ಶಿವ.
ವಿಧಿಯೇ ವಿಧಿಯಾಟ ಕಂಡವರಾರು ಮಾನವ, ಓ ವಿಧಿಯಾಟ ಕಂಡವರಾರು ಮಾನವ.
ನಗತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡವರ್ಯಾರೋ ಮಾನವ. ಓ ವಿಧಿಯಾಟ ಕಂಡವರ್ಯಾರೋ ಮಾನವ.
ಮಾನವ.
ಶಿವ ಶಿವ.
ಮಾನವ.
ಮಗಳೇ ರೇಣುಕಾ, ಎಲ್ಲಿ ಅಳುತ್ತ ಕುಳಿತಾರೆ ಯಾರು ಕೇಳುವರಮ್ಮ? ತಂದೆ ಮಗಳ ಗೋಳು ಯಾರು ಕೇಳುವರು ರೇಣುಕಾ, ಯಾರು ಕೇಳುವರಮ್ಮ? ಮಗಳೇ, ನಿನ್ನನ್ನು ನನ್ನ ಮನೆಯಲ್ಲಿ ಕಸ ಮುಸುರಿ ಮಾಡುವ ದಾಸಿ ಮಗಳ ಮಹಾದೇವಿ ಕೈಯಲ್ಲಾದರೂ ಕೊಟ್ಟು ನನ್ನ ರಾಜ ದರ್ಬಾರ್ಕಾದ್ರೂ ಹೋಗಿ ಬರುತ್ತೇನೆ ಮಗಳೇ. ಅಮ್ಮ ಮಗಳೇ ಮಹಾದೇವಿ,
ಯಾಕೆ ತಂದೆಯವರೇ?
ಮಗಳೇ, ಮನೆಯಲ್ಲಿ ಏನು ಮಾಡುತ್ತೀರಿವಿ ಮಗಳೇ?
ಮನೆಯಲ್ಲಿ ಕಸ ಮೊಸರಿ ಬೆಳಗುತ್ತೀರಿ ರಾಜರೇ.
ಮಗಳೇ, ಆ ಕಸ ಮುಸುರಿ ಕೆಲಸವನ್ನು ಬಿಟ್ಟು ಬೇಗನೆ ಹೊರಗೆ ಬಾರಮ್ಮ ಮಗಳೇ, ಹೊರಗೆ ಬಾರಮ್ಮ.
ತಂದೆ. ಆಗಲಿ ತಂದೆ. ಅಯ್ಯೋ ಶಿವ ಶಿವ, ಈ ನಮ್ಮ ರಾಜರು ತಮ್ಮ ರಾಜ ದರ್ಬಾರ ಬಿಟ್ಟು ಈ ಅರೆ ಮಂದಿರಕ್ಕೆ ಬರಬೇಕಾದರೆ ನಕ್ಕ ನಲಿಯುತ್ತ ಬರ್ತಿದ್ರು. ಈಗ ಮಾರಿ ಸಣ್ಣ ಮಾಡಿಕೊಂಡು ಮನೆಗೆ ಬಂದಿದ್ದಾರೆ. ಮಡಿಲಿನಲ್ಲಿ ಕೂಸನವಿದೆ. ಅವ್ರಿಗೇನಾಗ್ಯದ ನನಗಂತೂ ಗೊತ್ತಿಲ್ಲ. 3-4 ಹೆಜ್ಜೆ ಮುಂದಕ್ಕೆ ಹೋಗಿ ನಾನು ಮಾತನಾಡಬೇಕು. ನಮ್ಮ ನಮ್ಮ ರಾಜರೇ, ನಿಮ್ಮ ಪಾದಕ್ಕೆ
ನಿನಗೆ ಕಲ್ಯಾಣವಾಗಲ್ಲಮ್ಮ ಮಗಳೇ, ಮೇಲೆ ಕೇಳಮ್ಮ.
ನನ್ನ ಏಕೆ ಕರೆದಿ ನನ್ನಪ್ಪ?
ಮಗಳೇ ಮಹಾದೇವಿ,
ತಂದೆ.
ಈ ಕೂಸವನ್ನು ಉಡಿಯಲಿ ಎತ್ತಿಕೊರಮ್ಮ.
ಅಯ್ಯೋ ಶಿವ ಶಿವ, ಯಾಕೆ ನನ್ನಪ್ಪ? ತಾವು ಶ್ರೀಮಂತರು, ನಾನು ಬಡವಳು, ಮೇಲಾಗಿ ದಿಕ್ಕಿದ ಪರದೇಶಿ. ನಾನು ದಾರಿಯಿಂದ ಹೋಗುವಾಗ ಕರೆದು ತಂದು ನಿಮ್ಮ ಮನೆಯಲ್ಲಿ ಕಸ ಮೊಸರು ಕೆಲಸಕ್ಕೆ ಹಚ್ಚಿದ್ರಿ. ಇಂಥ ಶ್ರೀಮಂತರ ಕೂಸ ನನ್ನಂಥ ಬಡವತಿ ಕೈ ಕೊಡಬೇಕಾದರೆ ಮನೆಯಲ್ಲಿ ತಾಯಿಯವರು ಇಲ್ಲೇನು ತಂದೇವ್ರಿ?
ಶಿವ ಶಿವ.
ಅಯ್ಯೋ ಶಿವ ಶಿವ, ಏನಾಗಿರ್ಬೇಕು
ಏನಮ್ಮ ಮಗಳೇ, ಹಿಂದವಾದ ಕಿಚ್ಚವನ್ನು ಮತ್ತೆ ಎಬ್ಬಿಸಬೇಡಮ್ಮ, ಎಬ್ಬಿಸಬೇಡ.
ತಂದೆ? ಮುಚ್ಚಿಟ್ಟ ಮಾತು ಬಿಚ್ಚಿ ಹೇಳಿ ರಾಜರೇ, ಏನಾಗದಂಬುದು ತಂದೆ?
ಏನಮ್ಮ ಮಗಳೇ, ಯಾರ ಕಟಕರು ಬಂದು
ನನ್ನಪ್ಪ ಬಂದು ದುಃಖಿಸಬೇಡಪ್ಪ, ದುಃಖಿಸಬೇಡ
ಮಗಳೇ, ಯಾರ ಕಟಕರು ಬಂದು ನಿನ್ನ ತಾಯಿ ಭೋಗ ದೇವಿಗೆ
ತಂದೆ. ಭೋಗಾದೇವಿಗೆ ಏನಾಯ್ತು ಹೇಳಿಯಪ್ಪ.
ಇಸವು ಹಾಕಿದರಮ್ಮ.
ಶಾಂತರಾಗಿ ನನ್ನಪ್ಪ, ಶಾಂತರಾಗಿರಿ. ಹುಟ್ಟಿದ ಹುಳ ಒಮ್ಮ ಸಾಯುವುದು, ಕಟ್ಟಿದ ಮನೆಯಮ್ಮ ಬೀಳುದು, ಒಟ್ಟಿದ ಬಣಿಮೆ ಒಮ್ಮ ನಾಸಾಗಿ ಹೋಗುದು. ತಾವು ಹೀಗೆ ಅಳೆಯುತ್ತ ಕರೆಯುತ್ತ ಕೂತಾರೆ, ಆ ಸತ್ತ ಹೋದ ಮಾದೇವಿ ಮತ್ತೆ ಎಂದಿಗೆ ಬರುವುದಿಲ್ಲ. ಶಾಂತ ಆಗಿ ನನ್ನಪ್ಪ, ಶಾಂತರಾಗಿರಿ. ಈಗ ನಾನೇನು ಮಾಡಲಿ ತಂದೆ?
ಮಗಳೇ, ಈ ನನ್ನ ಕೂಸವನ್ನು
ತಂದೆ, ನಿಮ್ಮ ಕೂಸವನ್ನು
ಎತ್ತ ತಾಯಿ ಸ್ವರೂಪವಾಗಿ ನೋಡಿಕೊಳ್ಳಬಾರಲಿಲ್ಲದಮ್ಮ.
ಅಯ್ಯೋ ಶಿವ ಶಿವ, ಎಂಥ ದೊಡ್ಡ ಬಂಡಿಯನ್ನು ನನ್ನ ತಲೆ ಮೇಲೆ ಹಾಕಿ ಭಾರ ಹಾಕಿದೆ ನನ್ನಪ್ಪ, ಭಾರ ಹಾಕಿದೆ. ಶಾಂತರಾಗಿ ನನ್ನಪ್ಪ, ಶಾಂತರಾಗಿ, ಶಾಂತರಾಗಿಯಪ್ಪ. ತಂದೆ,
ಮಗಳೇ,
ಆ ಕೂಸನ್ನು ನನ್ನ ಕೈಯಲ್ಲಿ ಕೊಟ್ಟು ಬಿಡಿಯಪ್ಪ. ಯಾವತ್ತು ನನಗೆ ಪರದೇಶಿ ಮಗಳಿಗೆ ಕೂಲಿ ಹೆಣ್ಣು ಮಗಳ ಥರ ನೀವು ನೋಡಿಕೊಂಡಿಲ್ಲ. ನಿಮ್ಮ ಸ್ವಂತ ಮಗಳಂತೂ ನನಗೆ ಭಾವಿಸಿರಿ. ಇನ್ನು ನಿಮ್ಮ ಮಗಳು ನನ್ನ ಮಗಳನ್ನು ತಿಳಿದುಕೊಂಡು ನಾನು ಏಕೆ ಜೀವಪಾನ ಮಾಡಬಾರದು? ಕೊಟ್ಟು ಬಿಡಿಯಪ್ಪ, ಕೂಸ ನನ್ನ ಕೈ ಹಿಡಿಯಲಿ.
ಮಗಳೇ ಮಹಾದೇವಿ, ಈ ಕೂಸಿನ ಮುಖವು ಉಳಿದ ನಾಲ್ಕು ಮಂದಿ ಅಂಡರಿಗೆ ತೋರಿಸಬಾರದು ಮಗಳೇ, ತೋರಿಸಬಾರದಮ್ಮ.
ತಂದೆ, ಇಲ್ಲ ನನ್ನಪ್ಪ, ಇಲ್ಲ
ಮಗಳೇ ಮಹಾದೇವಿ,
ತಂದೆ. ಅಪ್ಪ
ಈ ನನ್ನ ಮಗಳು ಮಗಳೇ
ತಂದೆ,
ತಾಯಿವಿಲ್ಲದ ತಬ್ಬಲಿ ಮಗಳಮ್ಮ.
ಹೌದಪ್ಪ,
ಏನಮ್ಮ,
ಆಗಲಿಪ್ಪ ತಂದೆ,
ತಾಯಿ ಇಲ್ಲದ ತಬ್ಬಲಿ ಮಗಳಿಗೆ ತಾಯಿ ಸ್ವರೂಪವಾಗಿ ನೋಡಿಕೊಳ್ಳ ಧರ್ಮ ನಿನ್ನಲ್ಲಮ್ಮ.
ಆಗಲಿ ನನ್ನಪ್ಪ.
ಕೊಟ್ಟು ಬಿಡಿಯಪ್ಪ ಕೂಸನು ನನ್ನ ಉಡಿಯಲ್ಲಿ.
ತೆಗೆದುಕೊಳ್ಳಮ್ಮ.
ಏನು ತಂದೆಯವ್ರಿ, ಇನ್ನ ಮೇಲೆ ಇದು ನಿಮ್ಮ ಕೂಸಲ್ಲ, ನನ್ನ ಮಗಳನ್ನು ತಿಳಿದುಕೊಂಡು ನನ್ನ ಕಸ ಮುಸ್ರಿ ಕೆಲಸ ಮುಗಿಸಿಕೊಂಡು ಹಾಲು ಹಾಕಿ ಜೋಪಾನ ಮಾಡ್ಕೋತಾ ಮನೆಯಲ್ಲಿ ಕುಳಿತುಕೊಳ್ಳುತ್ತೇನೆ. ಇದು ಅಷ್ಟೇ ಅಲ್ಲ, ನನ್ನ ಹೆತ್ತ ತಂದೆ ತಾಯಿ ಸಾಕ್ಷಿಯಾಗಿ, ಆ ಸೂರ್ಯಚಂದ್ರನ ಸಾಕ್ಷಿಯಾಗಿ, ಆ ದೇವರ ದೇವತೆ ಸಾಕ್ಷಿಯಾಗಿ ತಮ್ಮ ಮಾತ ನಾನು ಮೀರಿ ನಡೆದರೆ ನರ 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 ಕುಂಟಾಗಲಿ. ತಂದೆ ನನ್ನಪ್ಪ,
ಮಗಳೇ,
ತಾವು ರಾಜ ದರ್ಬಾರಕ್ಕೆ ಹೋಗಿ ಬನ್ನಿ. ಈ ಕೂಸು ತಗೊಂಡು ನಾ ಅರಮನೆಗೆ ಹೋಗ್ತೇನೆ. ನನಗೆ ಹೋಗಿ ಬರಲಿಕ್ಕೆ ಆಶ್ರಯ ಮಾಡಿ ನನ್ನಪ್ಪ.
ನಿನಗೆ ಕಲ್ಯಾಣವಾಗಲಮ್ಮ, ಹೋಗಿ ಬರುವಂತಳಾಗು.
ಏನು ಮೊಮ್ಮಗಳೇ, ಪರಮಾತ್ಮ ಆ ಎಲ್ಲಮ್ಮ ದೇವಿ ನಿನ್ನ ಮಹಿಮ ನೋಡಿ ನಾನು ಧನ್ಯನಾದೆ ನಮ್ಮ, ಧನ್ಯ ಧನ್ಯನಾದೆ. ನಾನು ಪರದೇಶಿ ಆದರೆ ಈ ಮನೆಯಲ್ಲಿ ತಂದೆ ಸ್ಥಾನ ಕೊಟ್ಟಿದ್ದಿ. ನನಗೆ ಮಕ್ಕಳು ಇಲ್ಲವಾದರೆ ಈ ಮಗು ಕೊಟ್ಟು ತಾಯಿ ಭಾಗ್ಯ ಸಿಕ್ಕಿತ್ತು. ತಾಯಿ ಎಲ್ಲಮ್ಮ, ನಿನ್ನ ಮಹಿಮೆ ನೋಡಿ ನಾನು ಧನ್ಯನಾದೆ ನಮ್ಮ, ಧನ್ಯ ಧನ್ಯನಾದೆ. ಧನ್ಯನಾದೆನಾ ದೇವ ಮಾನಳಾದೆನೋ ನಾ, ಧನ್ಯಳಾದೆನಾ ದೇವ ಮಾನಳಾದೆನೋ ನಾ.
ಧನ್ಯನಾದೆನೋ ದೇವ ಮಾನಳಾದೆನೋ, ಧನ್ಯಳಾದೆನೋ ದೇವ ಮಾನಳಾದೆನೋ.
ನಿನ್ನ ಮಹಿಮ ನೋಡಿ ನಾನು, ನಿನ್ನ ಮಹಿಮ ನೋಡಿ ನಾನು ಧನ್ಯ ಧನ್ಯನಾದೆನೋ, ಧನ್ಯಳಾದೆನೋ ದೇವ ಮಾನಳಾದೆನೋ ನಾ, ಧನ್ಯಳಾದೆನೋ ದೇವ ಮಾನಳಾದೆನೋ ನಾ.
ನಿನ್ನ ಮಹಿಮೆ ನೀಡಿ ನಾನು, ನಿನ್ನ ಮಹಿಮೆ ನೀಡಿ ನಾನು ಧನ್ಯ ಧನ್ಯ ಆದೆನೋ, ಧನ್ಯಳಾದೆನೋ ದೇವ ಮಾನಳಾದೆನೋ, ಧನ್ಯಳಾದೆನೋ ದೇವ ಮಾನಳಾದೆನೋ.
ಭಕ್ತರ ಬಾಳಿಗೆ ದರ ಹಿಡಿದು ಬಾ,
ಭಕ್ತರ ಪಾಲಿಗೆ ಧರೆಗೆಳೆದು
ಭಕ್ತರ ಬಾಳಿಗೆ ದರ ಹಿಡಿದು ಬಾ.
ಭಕ್ತರ ಪಾಲಿಗೆ ಧರೆಗೆಳೆದು
ನಿನ್ನ ಮೈ ಮನಾಡಿ ನಾನು, ನಿನ್ನ ಮೈ ಮನಾಡಿ ನಾನು ಧನ್ಯ ಧನ್ಯನಾದೆನೋ, ಧನ್ಯಳಾದೆನೋ ದೇವ ಮಾನಳಾದೆನೋ ನಾ, ಧನ್ಯಳಾದೆನೋ ಸ್ವಾಮಿ ಮಾನಳಾದೆನೋ ನಾ.
ಧನ್ಯಳ ನೋಡಿ ನಾನು, ನಿನ್ನ ಮೈಮೆ ನೋಡಿ ನಾನು ಧನ್ಯ ಧನ್ಯಳಾದನ, ಧನ್ಯಳಾದನ ದೇವ ಮಾನಳಾದನ, ಧನ್ಯಳಾದನ ದೇವ ಮಾನಳಾದನ.